ಇದೆ. ಕರ್ನಾಟಕದಲ್ಲಿ, ಭಾರತದಲ್ಲಿ, ವಿಶ್ವಾದ್ಯಂತ ಪಸರಿಸುತ್ತೆ. ಒಂದ್ ನಿಮಿಷ ಈ ಹಾಡ್ ನೋಡ್ಬೇಕಾದ್ರೆ ಒಂದ್ ನಿಮಿಷ ಮೈ ಜುಮ್ ಅನ್ನಿಸ್ತಾ ಇತ್ತು. ಅಪ್ಪು ಸರ್ ಒಂದ್ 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 ಕ್ಷಣ ಹಿಂಗ್ ಬಂದು ಹೋದಂಗಿತ್ತು. ಅಂಡ್ ಆ ಡಾನ್ಸ್ ನೋಡ್ಬೇಕಾದ್ರೆ ಆ ಡಾನ್ಸ್ ಮೂಮೆಂಟ್ ಅಲ್ಲಿ ಅಪ್ಪು ಸರ್ ಒಂದ್ ಸ್ವಲ್ಪ ಹಿಂಗ್ ಹಿಂಗ್ ಬಂದು ಹೋದಂಗಿತ್ತು, ಕರೆಂಟ್ ಹೊಡೆದಂಗಿತ್ತು ಲಿಟ್ರಲಿ. ಸರ್ ಒಳ್ಳೇದಾಗತ್ತೆ ಸರ್, ಸೂಪರ್ ಆಗಿ ಆಗತ್ತೆ sir. Bhaiya, hats off to you. Power cut ಆಗಲ್ಲ. ನಿಮ್ಮ ಪ್ರತಿ ಲೈನ್ಗೂ ನಾನು ಅಭಿಮಾನಿ. ಎಕ್ಸ್ಟ್ರಾರ್ಡಿನರಿ ಬರ್ದಿದ್ದೀರಾ ಭಯ್ಯ. Song amazing, amazing sir. Aju sir, beautiful music, extraordinary sir. ನನಗೆ ಒಬ್ಬ ಕವಿ ಅಲ್ವಾ, ಏನಾರು ಹೊಳಿತಾ ಇರುತ್ತೆ. ಅಶ್ವಮೇಧ ಯಾಗದಲ್ಲಿ ಒಂದು ಕುದುರೆ ಬಿಟ್ಟಂಗಿದೆ ಸ್ವಾಮಿ, ಅದು ಎಲ್ಲೆಲ್ಲಿ ಹೋಗುತ್ತೆ ಎಲ್ಲ ಭೂಮಿನೂ ಕುದುರೆದೆ. ಫೈನಲ್ ಒಂದು ಮಾತಾಡಕ್ ಇಷ್ಟಪಡ್ತೀನಿ. King is always a king Baba. Thank you, thank you, ಧನ್ಯವಾದ. ಚಾಮರಾಜನಗರ ನಮ್ಮೂರು, ಲವ್ ಲವ್ ಲವ್, ಆ ಪ್ರೀತಿನೇ ಎಲ್ಲ ಎಲ್ಲರನ್ನೂ ಹರಿಸಿದೀರಾ. ಯುವ ಅವ್ರನ್ನ ಆತ್ಮತೃಪ್ತಿಯಿಂದ ಹರಿಸ್ಬಿಡಿ. Thank you so much
Sir. Chethan sir, ಒಂದು ಗಾದೆ ಇದೆ, ಒಂದು ಮಾತಿದೆ, ರವಿ ಕಾಣದನ್ನ ಕವಿ ಕಂಡ ಅನ್ನುವಂತ ಮಾತು. ಸೊ ನಮ್ಮ ಕವಿಗಳ ಮುಂದಿನ ಒಂದು ಕಾಣಿ ಏನ್ ಕಾಣ್ತಾ ಇದ್ದೀರಾ, ಮುಂದೆ ಏನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು ನಮ್ಮ Chetan sir ಕಡೆಯಿಂದ?
sir? Yuva sir date ಸಿಗಲ್ಲ, ವೆರಿ ಸಾರಿ. ಯಾರೋ ಕೇಳ್ತಾ ಇದ್ರು ಯುವ ಸರ್ ಯಾವಾಗ ಸಿನಿಮಾ ಮಾಡ್ತೀರಾ ಅಂತ. ಯುವ ಸರ್ ನಮಗ್ ಸಿನಿಮಾ ಮಾಡ್ಬೇಕು, ನಾವು ಮಾಡೋದಲ್ಲ. ನಂಗೆ ತಮಿಳು ತೆಲುಗು ಡೈರೆಕ್ಟರ್ಗಳು ಎಲ್ಲರೂ ಫೋನ್ ಮಾಡ್ತಾರೆ, ಎಲ್ಲ ಟಚ್ ಅಲ್ಲಿ ಇರ್ತಾರಲ್ಲ, ಆಲ್ರೆಡಿ ಲಿಸ್ಟ್ ಇದೆ ಕ್ಯೂ.
ಆಹಾ,
ಆದ್ರಿಂದ ಇಲ್ಲಿಂದ ಬೇರೆ ಇರುತ್ತೆ ಮೇಡಮ್, ಬೇರೆ ಇತಿಹಾಸ ಇರುತ್ತೆ ಇಲ್ಲಿಂದ.
ಮತ್ತೆ ಸರ್, ಸರಸ್ವತಿ ಲಕ್ಷ್ಮಿ ಪುತ್ರರು ನಮ್ಮ ಯುವ ಸರ್ ಅಂತ ಹೇಳ್ಬೋದು.
ಧನ್ಯವಾದ,
ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಆ ಕಳೆ ಅವರಲ್ಲಿ ಎತ್ತು ಕಾಣಿಸ್ತಾ ಇದೆ, ಇಡೀ ದೊಡ್ಡ ಮನೆಯ ಕಳೆ. ಸೊ ಅವರಿಗೆ ಒಂದು ಜೋರಾದ ಚಪ್ಪಾಳೆ. Chetan sir, thank you so much ಬಂದಿದ್ದಕ್ಕೆ, ಅಭಿನಂದನೆಗಳು ತಮಗೆ.
ಧನ್ಯವಾದ. Thank you, thank you, thank you bhaiya, thank you, thank you very much, thanks.
And thank you sir, thank you so much.